ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ನರ್ಸರಿ ನೋಡೋಕ್ಕೆ ಹೋಗಿದ್ದೆ ನಾನು. ನೋಡಿ, ಈ ನರ್ಸರಿ Garden Crushes ಅಂತ ಮತ್ತಿಕೆರೆಯಲ್ಲಿ ಇರುವಂಥದ್ದು. ನೀವು ಗೂಗಲ್ ಮ್ಯಾಪಲ್ಲಿ ನೀವು ನೋಡಿದ್ರೆ ನಿಮಗೆ ಇದು ಮ್ಯಾಪಲ್ಲಿ ಲೊಕೇಶನ್ ಸಿಗುತ್ತೆ ನಿಮಗೆ. ನೀವು ಯಾರಾದರೂ ಹೋಗಬೇಕು ಅನ್ನೋರು ಹೋಗಬಹುದು. ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸನ್ನು ಜಾಸ್ತಿಯಾಗಿ ಇಟ್ಟಿದ್ದಾರೆ, ಔಟ್ಡೋರ್ ಪ್ಲ್ಯಾಂಟ್ಸ್ ಕಡಿಮೆ ಇದೆ ಇವ್ರ ಹತ್ರ. ಹ್ಯಾಂಗಿಂಗ್ ಪಾಟಲ್ಲೂ ಇದೆ. ನಾನು ಹೋದಾಗ ಒಂದು ಸ್ವಲ್ಪ ಕತ್ತಲಾಗಿತ್ತು. ಸಂಜೆ ಹೋಗಿದ್ದು ನಾನು ಆರು ಗಂಟೆ ಮೇಲೆ. ನೋಡಿ, ಈ ರೀತಿಯಾಗಿ ಗಿಡಗಳನ್ನು ಇಟ್ಟಿದ್ದಾರೆ. ಹೂವಿನ ಗಿಡಗಳಂದರೆ ಇಂಪೇಷನ್ಸ್ ಪ್ಲ್ಯಾಂಟ್ ಮಾತ್ರ ಇಟ್ಟಿದ್ದಾರೆ ಇವರು. ಅಂದರೆ ಅದಕ್ಕೆ ಬಿಸಿಲು ಕಡಿಮೆ ಬೇಕು, ಹಾಗಾಗಿ ಅವರು ಈ ಗಿಡಗಳನ್ನು ಇಟ್ಟಿದ್ದಾರೆ. ಇನ್ನು ಸ್ವಲ್ಪ ತರಕಾರಿ ಬೀಜಗಳನ್ನ ಇಟ್ಟಿದ್ದಾರೆ. ಜಾಸ್ತಿ ಹೂವಿನ ಹೂವಿನ ಗಿಡಗಳಿಲ್ಲ ಇವ್ರ ಹತ್ರ. ಹೂವಿನ ಬೀಜನೂ ಇರಲಿಲ್ಲ ನಾನು ಹೋದಾಗ. ಹಾಗೆ ಪಾಟ್ಗಳನ್ನು ಇಟ್ಟಿದ್ದಾರೆ ನೋಡಿ, ಸೆರೆಮಿಕ್ ಪಾಟು, ಆಮೇಲೆ ಪ್ಲಾಸ್ಟಿಕ್ ಪಾಟ್ಗಳನ್ನ ಇಟ್ಟಿದ್ದಾರೆ. ನನಗೆ ಪ್ಲಾಸ್ಟಿಕ್ ಪಾಟ್ಗಳು ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಕ್ವಾಲಿಟಿ ಇದು ರೇಟ್ ಮಾತ್ರ ಮೀಡಿಯಮ್ ಆಗಿತ್ತು, ತುಂಬ ಹೈ ಇದ್ದೂ ಇದ್ದಿಲ್ಲ, ತುಂಬ ಕಡಿಮೆನೂ ಅಲ್ಲ ಅಲ್ಲಿ, ಆ ರೀತಿಯಾದಂಥ ರೇಟ್ ಇತ್ತು. ತುಂಬ ಚಿಕ್ಕದಾದಂಥ ನರ್ಸರಿ, ಬಟ್ ತುಂಬ ಚೆನ್ನಾಗಿಟ್ಟಿದ್ದಾರೆ. ಏನಂದರೆ ಝೀಝಿ ಪ್ಲ್ಯಾಂಟು, ಆಮೇಲೆ ಎಗ್ಲೋನಿಮಾ ಅವೆಲ್ಲ ಸ್ವಲ್ಪ ಕಾಸ್ಟ್ಲಿ ಇತ್ತು. ಎಗ್ಲೋನಿಮಾ ಅಂದರೆ ಒಂಥರ ಪಿಂಕಿಶ್ ಕಲರಲ್ಲಿ ಬರುತ್ತಲ್ಲ ಅದು, ಅದು ಸ್ವಲ್ಪ ಕಾಸ್ಟ್ಲಿ ಇತ್ತು. ಇನ್ನು ಉಳಿದಿದ್ದು ಸಕ್ಯುಲೆಂಟ್ಸ್ ಎಲ್ಲ ಮೀಡಿಯಮ್ ಹೊರಗಡೆ ಇರುವಂಥ ರೇಟೇ ಇತ್ತು. ಆಮೇಲೆ ಇಲ್ಲಿ ಪಾಟ್ ಕೆಳಗಡೆ ಇಡೋದಕ್ಕೆ ಪ್ಲೇಟ್ಸು, ದೊಡ್ಡ ದೊಡ್ಡ ಪಾಟ್ಗಳು ಇತ್ತು, ಮಾಸ್ಟಿಕ್ ಇತ್ತು, ಎಲ್ಲನೂ ಇತ್ತು. ಆದರೆ ಒಂದು ಸ್ವಲ್ಪ ರೇಟು ತುಂಬ ಹೈನೂ ಅಲ್ಲ, ಲೋನೂ ಅಲ್ಲ, ಆ ರೀತಿಯಾಗಿ ಇಟ್ಟಿದ್ದರು. ಇಲ್ಲಿ ಪ್ಲಾಸ್ಟಿಕ್ ಪಾಟ್ಗಳು ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಚಿಕ್ಕ ಚಿಕ್ಕ ಪಾಟ್ಗಳು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮನೆಯಲ್ಲಿ ನಾವು ಇಂಡೋರಲ್ಲಿ ಗಿಡಗಳನ್ನು ಇಡ್ತಾಯಿದ್ದೀವಿ, ಡ್ರಾಯಿಂಗ್ ರೂಮಲ್ಲಿ, ಬೆಡ್ರೂಮಲ್ಲಿ ಅಂದರೆ ಈ ಥರ ಪಾಟ್ಗಳನ್ನು ನಾವು ಚಾಯ್ಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡಿ, ಇದು ಒಂದು ಉದ್ದನ್ ಪಾಟ್ ಇತ್ತು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಆ ಪಾಟ್ಗಳದ್ದು ಅಲ್ಲಿ. ಆಮೇಲೆ ಈ ಥರ ಗೊಂಬೆಗಳಿತ್ತು, ಆ ಗೊಂಬೆಗಳಲ್ಲೇ ನಾವು ಗಿಡಗಳನ್ನು ಹಚ್ಚಿಡ್ಬೋದು, ಆ ರೀತಿಯಾಗಿತ್ತು. ಸ್ವಲ್ಪ ಫರ್ಟಿಲೈಸರ್ ಇಟ್ಟಿದ್ದರು, ಸ್ವಲ್ಪ ಈ ರೀತಿ ಡೆಕೋರೇಷನ್ ಪರ್ಪಸಲ್ಲಿ ಗಾರ್ಡನಿಂಗ್ ಮಾಡೋದಕ್ಕೆ ಅಂತಲೇ ಇಟ್ಟಿದ್ದಾರೆ. ಆಮೇಲೆ ಬ್ಯಾಂಬೋ ಗಿಡಗಳಿದೆ. ಇಲ್ಲಿ ಎಲ್ಲ ಸ್ನೇಕ್ ಪ್ಲ್ಯಾಂಟು ಅದೆಲ್ಲ ಇದೆ. ಸ್ವಲ್ಪ ಸ್ನೇಕ್ ಪ್ಲ್ಯಾಂಟ್ ಕಾಸ್ಟ್ಲಿ ಅನ್ನಿಸ್ತು, ಯಾಕಂದರೆ ನಮ್ಮಲ್ಲೆಲ್ಲ ಸ್ವಲ್ಪ ಕಡಿಮೆ ರೇಟಿಗೆಲ್ಲ ಸಿಗುತ್ತೆ ಇದು. ಇನ್ನು ಇವೆಲ್ಲ ಸಕ್ಯುಲೆಂಟ್ಸು, ನೀಮ್ ಆಯಿಲ್ ಎಲ್ಲ ಇತ್ತು, ಕಟರ್ ಇತ್ತು, ಎಲ್ಲ ಇಟ್ಟಿದ್ದಾರೆ ಆಲ್ಮೋಸ್ಟಾಗಿ. ಸ್ವಲ್ಪ ಮಿನಿಮಮ್ಮಲ್ಲಿ ಇದೆ ಎಲ್ಲನೂ, ಜಾಸ್ತಿ ಏನಿಲ್ಲ. ಆದರೆ ಪಾಟ್ಗಳು ಮಾತ್ರ ನಾವು ಚಾಯ್ಸಿಂಗ್ ಮಾಡ್ಕೋಬೋದು, ಅಷ್ಟೊಂದಿದೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಈ ಗಾರ್ಡನಿಗೆ ಗಾರ್ಡನ್ ಕ್ರಷಸ್ ಅಂತ ಇದೆ, ನೀವು ವಿಸಿಟ್ ಮಾಡಿ. Thank you.